ನಮಸ್ತೆ ವೀಕ್ಷಕರೇ, ಕನ್ನಡ ನುಡಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ರಸಪ್ರಶ್ನೆಯ ಮುಖಾಂತರ ಮಹಾಭಾರತದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯುವ ಪ್ರಯತ್ನ ಮಾಡೋಣ. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿ ಉತ್ತರ ತಿಳಿದಿತ್ತೆಂದು ವಿಡಿಯೋ ಕೊನೆಯಲ್ಲಿ ಕಮೆಂಟ್ಸ್ನಲ್ಲಿ ತಿಳಿಸಿ. ಮೊದಲನೇ ಪ್ರಶ್ನೆ, ಯುದ್ಧ ನಡೆದ ಸ್ಥಳವನ್ನು ಹೆಸರಿಸಿ. Option A Kandahar, option B Ayodhya, option C Kurukshetra. ಇದರ ಉತ್ತರ ಆಪ್ಷನ್ ಸಿ ಕುರುಕ್ಷೇತ್ರ. ಮುಂದಿನ ಪ್ರಶ್ನೆ, ಭೀಷ್ಮಾಚಾರ್ಯರ ತಂದೆ ಯಾರು? Option A Shantanu, option B Dhritarashtra, option C Vyasa Maharshi. ಉತ್ತರ ಆಪ್ಷನ್ ಎ ಶಂತನು. ಮೂರನೇ ಪ್ರಶ್ನೆ, ಅರ್ಜುನನಿಗೆ ಬಿಲ್ಲು ಗಾಂಡೀವವನ್ನು ಯಾರು ಕೊಟ್ಟರು? Option A Indra, option B Varuna, option C Brahma, option D Agni. ಉತ್ತರ ಆಪ್ಷನ್ ಡಿ ಅಗ್ನಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಬಲರಾಮನ ಆಯುಧ ಯಾವುದು? ಆಪ್ಷನ್ ಎ ವಜ್ರ, ಆಪ್ಷನ್ ಬಿ ಗದಾ, ಆಪ್ಷನ್ ಸಿ ಹಲಾಯುಧ, ಆಪ್ಷನ್ ಡಿ ಚಕ್ರ. ಇದರ ಉತ್ತರ ಆಪ್ಷನ್ ಸಿ ಹಲಾಯುಧ. ಮುಂದಿನ ಪ್ರಶ್ನೆ, ಯಕ್ಷನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದವರು ಯಾರು? Option A Bhima, option B Arjuna, option C Nakula, option D Yudhishthira. ಇದರ ಉತ್ತರ ಆಪ್ಷನ್ ಡಿ ಯುಧಿಷ್ಠಿರ. ಮುಂದಿನ ಪ್ರಶ್ನೆ, ಪಾಂಡವ ಸಹೋದರರಲ್ಲಿ ನಕುಲ ಮತ್ತು ಸಹದೇವರ ತಾಯಿ ಯಾರು? Option A Madri, option B Kunti, option C Aditi, option D Satyabhama. ಇದರ ಉತ್ತರ ಆಪ್ಷನ್ ಎ ಮಾದ್ರಿ. ದ್ರೋಣಾಚಾರ್ಯರ ಮಗನ ಹೆಸರೇನು? Option A Arjuna, option B Ashwatthama, option C Karna, option D Ambalika. ಇದರ ಉತ್ತರ ಆಪ್ಷನ್ ಬಿ ಅಶ್ವತ್ಥಾಮ. ಭೀಷ್ಮನ ಹತ್ಯೆಗೆ ಕಾರಣವಾದ ಮೊದಲ ಬಾಣವನ್ನು ಹೊಡೆದವರು ಯಾರು? Option A Jayadratha, option B Dhrishtaketu, option C Abhimanyu, option D Shikhandi. ಇದರ ಉತ್ತರ ಆಪ್ಷನ್ ಡಿ ಶಿಖಂಡಿ. ಒಂಬತ್ತನೇ ಪ್ರಶ್ನೆ, ಪಾಂಡುವಿನ ತಾಯಿ ಯಾರು? Option A Amba, option B Ambika, option C Ambalika. ಇದರ ಉತ್ತರ ಆಪ್ಷನ್ ಸಿ ಅಂಬಾಲಿಕಾ. ಮುಂದಿನ ಪ್ರಶ್ನೆ, ಧೃತರಾಷ್ಟ್ರನ ತಾಯಿ ಯಾರು? Option A Amba, option B Ambika, option C Ambalika. ಇದರ ಉತ್ತರ ಆಪ್ಷನ್ ಬಿ ಅಂಬಿಕಾ. ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.